ನಿಮ್ಮ ಕಣ್ಣು ತುಂಬ ದಿನದವರೆಗೂ ಬಾಳ್ಕೆಗೆ ಬರುತ್ತೆ. ಹೆಡ್ಡು ಹೀಗೆ ಇರುತ್ತೆ, ನಮ್ಮ ಹೆಡ್ಡು ಮೂವ್ ಆಗಲ್ಲ. ಇವತ್ತು trataka ಯಾಕೆ ಮಾಡಬೇಕು, ಐ ಎಕ್ಸಸೈಸ್ನ ಇವತ್ತು ಹೇಳ್ಕೊಡ್ತೀನಿ. ನೀವೆಲ್ಲರೂ ತುಂಬ ಮೊಬೈಲ್ ಯೂಸ್ ಮಾಡ್ತೀರಾ ಅಲ್ವಾ? ನೀವೆಲ್ಲರೂ ತುಂಬ ಕಂಪ್ಯೂಟರ್ ಯೂಸ್ ಮಾಡ್ತೀರಾ ಅಲ್ವಾ? ಹತ್ತು ನಿಮಿಷ ಕೊಡಿ, ಲೈಫ್ ಲಾಂಗ್ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಇವತ್ತು ನಮ್ಮ yoga ಕ್ಲಾಸಲ್ಲಿ trataka ಹೇಳ್ಕೊಟ್ರು. ನನಗೇನು ಅನಿಸ್ತು, ನನ್ನ ವೀಕ್ಷಕರಿಗೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಬೇಕು, ಅವರು ಕೂಡ ಇದ್ರ ಬೆನಿಫಿಟ್ ಪಡ್ಕೊಳ್ಳಿ ಅಂತ ಅನಿಸ್ತು. ಅದಕ್ಕೋಸ್ಕರ ಇವತ್ತು ತ್ರಾಟಕದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ತುಂಬ ಇನ್ಡೆಪ್ತಾಗಿ ಹೇಳೋಕ್ಕೋದ್ರೆ ನಿಮ್ಗೆ ಸಿಕ್ಕಾಬಟ್ಟೆ ಬೇಜಾರಾಗೋಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಬರೀ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಅದರ ಅಡ್ವಾಂಟೇಜಸ್ ಏನು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ತ್ರಾಟಕನ ಮಾಡೋದು ನಿಮ್ಗೆ ಹೇಳ್ಕೊಡಲ್ಲ, ಬಟ್ I ಎಕ್ಸಸೈಸ್ನ ಇವತ್ತು ಹೇಳ್ಕೊಡ್ತೀನಿ. ಅದು ತುಂಬ ಇಂಪಾರ್ಟೆಂಟು, ನಿಮ್ಮ ಲೈಫ್ ಲಾಂಗ್ ಅದನ್ನು ಮಾಡಿ ನಿಮ್ಮ ಕಣ್ಣಿಗೆ ತುಂಬ ಒಳ್ಳೆಯದಾಗುತ್ತೆ. trataka ಯಾಕೆ ಹೇಳ್ಕೊಡಲ್ಲ ನಾನು ನಿಮಗೆ ಅಂದರೆ, ಇನ್ನೂ ನಾನು ಸ್ವಲ್ಪ ಕರೆಕ್ಷನ್ ಮಾಡ್ಕೋಬೇಕು, ಹೇಳ್ಕೊಡೋ ಲೆವೆಲ್ಗೆ ನಾನಿಲ್ಲ ಅಂತ ನಾನು ಫೀಲ್ ಆಗ್ತಾ ಇದ್ದೀನಿ. ಸೊ ನನ್ಗೆ ಹಂಡ್ರೆಡ್ ಪರ್ಸೆಂಟ್ ಏನು ಗೊತ್ತಿಲ್ಲ, ಅದನ್ನು ನಾನು ಗೈಡ್ ಮಾಡೋಕ್ಕೋಗಲ್ಲ. ಸೊ ಇವತ್ತು trataka ಯಾಕೆ ಮಾಡಬೇಕು ಮತ್ತು eye exercise ಎಲ್ಲರೂ ಮಾಡ್ಬೋದು, ಹೇಗೆ ಮಾಡಬೇಕು, ಅದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತೀನಿ. ನೀವೆಲ್ಲರೂ ತುಂಬ ಮೊಬೈಲ್ ಯೂಸ್ ಮಾಡ್ತೀರಾ ಅಲ್ವಾ? ನೀವೆಲ್ಲರೂ ತುಂಬ ಕಂಪ್ಯೂಟರ್ ಯೂಸ್ ಮಾಡ್ತೀರಾ ಅಲ್ವಾ? ಸೊ ನಿಮ್ಮ ಕಣ್ಣು ಚೆನ್ನಾಗಿರ್ಬೇಕಲ್ವಾ? ಕಣ್ಣು ಚೆನ್ನಾಗಿರ್ಬೇಕು ಅಂದರೆ ಏನು ಮಾಡಬೇಕು? ಹತ್ತು ನಿಮಿಷ ಕೊಡಿ, ಲೈಫ್ ಲಾಂಗ್ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ? ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ತೀವಿ, ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಈಗಲೇ ಕ್ಲಿಕ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ತಪ್ಪದೆ ಕ್ಲಿಕ್ ಮಾಡಿ. ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಪಡ್ಕೊಳ್ಳಿ. ನಮ್ಮ yoga ಕ್ಲಾಸಲ್ಲಿ ಮಂತ್ಲಿ ಒನ್ಸ್ ಆದರೂ trataka ಮಾಡಿಸ್ತಾರೆ. ಯಾಕೆ ಮಾಡಿಸ್ತಾರೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ತುಂಬ ಜನಕ್ಕೆ ಮೈಂಡ್ ಡಿಸ್ಟರ್ಬೆನ್ಸ್ ಇರುತ್ತೆ. ಇವನ್ ನನಗೂ ಡಿಸ್ಟರ್ಬೆನ್ಸು, ಮೂರು ತಿಂಗಳಿಂದ yoga ಕ್ಲಾಸ್ಗೆ ಹೋಗಿಲ್ಲ, ನನಗೂ ಕೂಡ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡಿ yoga ಮಾಡೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ನನ್ನ ಮೈಂಡಲ್ಲೂ ತುಂಬ ಡಿಸ್ಟರ್ಬೆನ್ಸ್ ಇದೆ. yoga ಮಾಡ್ತಾ ಇದ್ದರೆ ನಂಗೆ ಬರೀ ಸ್ಟೋರಿಗಳೇ ಓಡ್ತಾ ಇರುತ್ತೆ. ಯಾವ ಸ್ಟೋರಿ ಮಾಡಬೇಕು, ಹೇಗೆ ಮಾಡಬೇಕು, ಎಡಿಟಿಂಗ್ ಹೇಗೆ ಮಾಡಬೇಕು, ಎಡಿಟಿಂಗ್ ಓಡ್ತಾ ಇರುತ್ತೆ, ಇಲ್ಲ ಸ್ಟೋರಿ ಓಡ್ತಾ ಇರುತ್ತೆ. ಈ ರೀತಿ ನನ್ನ ಮೈಂಡಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಓಡ್ತಾ ಇದೆ. ಸೊ ಇದು ಸ್ವಲ್ಪ ದಿನ ತಗೊಳುತ್ತೆ ಇದನ್ನೆಲ್ಲ ಕಂಟ್ರೋಲಿಗೆ ತರಕ್ಕೆ ನನಗೆ. ಅದೇ ರೀತಿ ನಿಮ್ಮ ಮೈಂಡಲ್ಲೂ ಕೂಡ ಮನೆ ಟೆನ್ಷನ್ಸ್ ಇರ್ಬೋದು, ಪ್ರಾಬ್ಲಮ್ ಇರ್ಬೋದು, ಅಥವಾ ಬೇರೆ ಬೇರೆ ವಿಷಯಗಳೆಲ್ಲ ನಿಮಗೂ ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಾ ಇರುತ್ತೆ, ಮೈಂಡ್ ಫುಲ್ ಸ್ಟ್ರೆಸ್ ಇರುತ್ತೆ. ಸೊ ನಿಮ್ಗೇನಾದರೂ ಮೈಂಡು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ, ಮೈಂಡ್ ಇಷ್ಟೊಂದು ಡಿಸ್ಟರ್ಬೆನ್ಸ್ ಇದೆ, ತುಂಬ ಆಲೋಚನೆಗಳು, ತುಂಬ ಥಾಟ್ಸ್ಗಳು ನಿಮ್ಮ ಮೈಂಡಿಗೆ ಬರ್ತಾ ಇದೆ ಅಂತಂದರೆ ಈ trataka ಮಾಡೋದ್ರಿಂದ ಅದನ್ನು ಕಂಟ್ರೋಲ್ ಮಾಡುತ್ತೆ. ಸೊ ಮೊದಲನೇದು ಡಿಸ್ಟರ್ಬೆನ್ಸ್ ಏನು ಡಿಸ್ಟರ್ಬೆನ್ಸ್ ಇದ್ದರೆ ಡಿಸ್ಟರ್ಬೆನ್ಸ್ನೆಲ್ಲ ಹೋಗಿಸಿ ನಿಮ್ಮ ಮೈಂಡ್ನ ಶಾಂತವಾಗಿ ಮಾಡುತ್ತೆ. ಸೊ ಅದು ಒಂದು. ಇನ್ನೊಂದು ಸೆಕೆಂಡ್ ಪಾಯಿಂಟು ಸ್ಟ್ರೆಸ್ಸು. ತುಂಬ ಸ್ಟ್ರೆಸ್ ಇರುತ್ತೆ, ವರ್ಕ್ ಸ್ಟ್ರೆಸ್ ಇರುತ್ತೆ. ಇವನ್ ನನಗೂ ಸ್ಟ್ರೆಸ್ ಇದೆ, ಎರಡು ಚಾನಲ್ಗೂ ಸ್ಟೋರಿ ಮಾಡಾಕಬೇಕು, ಕರೆಕ್ಟ್ ಟೈಮ್ಗೆ ಅಪ್ಲೋಡ್ ಮಾಡಬೇಕು, ಚೆನ್ನಾಗಿ ಕೊಡಬೇಕು, ಈ ರೀತಿ ನನಗೂ ಸಿಕ್ಕಾಬಟ್ಟೆ ಸ್ಟ್ರೆಸ್ ಇರುತ್ತೆ ಮೈಂಡಲ್ಲಿ. ಸೊ ಅದೇ ರೀತಿ ನಿಮ್ಮ ಲೈಫಲ್ಲೂ, ನಿಮ್ಮ ವರ್ಕ್ ಲೈಫಲ್ಲೂ ಅಥವಾ ಪರ್ಸ್ನಲ್ ಲೈಫಲ್ಲೂ ನಿಮಗೂ ಬೇರೆ ಬೇರೆ ರೀತಿ ಸ್ಟ್ರೆಸ್ ಇರುತ್ತೆ. ಸೊ ಸ್ಟ್ರೆಸ್ಸು ರಿಲ್ಯಾಕ್ಸ್ ಆಗುತ್ತೆ. ಒಂದು ಮೈಂಡ್ ಡಿಸ್ಟರ್ಬೆನ್ಸ್ ಆಗುತ್ತೆ, ಎರಡು ಸ್ಟ್ರೆಸ್ ರಿಲ್ಯಾಕ್ಸ್, ಸ್ಟ್ರೆಸ್ ಎಲ್ಲ ಹೋಗಿ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಮತ್ತು ಮೂರನೇದು ಏಕಾಗ್ರತೆ, it's very important. ಈಗ ಫಾರ್ ಎಕ್ಸಾಂಪಲ್ ಚಿಕ್ಕ ಮಕ್ಕಳಿಗೆಲ್ಲ ನೀವು ನೋಡ್ಬೋದು, ಚಿಕ್ಕ ಮಕ್ಕಳೇನು ನಾವು ನಮ್ಗಳಿಗೂ ಅಷ್ಟೇ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡಿ ಮಾಡೋಕ್ಕಾಗಲ್ಲ.
ಕಾನ್ಸಂಟ್ರೇಟ್, ಈಗ ನಾವು ಸುಮ್ಮನೆ ಒಂದು ಒಂದು ವಸ್ತು ಮೇಲೆ ನೀವು ಗಮನ ಇಟ್ಟು ನೋಡು ಅಂತಂದರೆ ಅಷ್ಟರೊಳಗಡೆ ನೂರೆಂಟು ಥಾಟ್ಸ್ಗಳು ಬಂದೋಗುತ್ತೆ, ಅದು ಇದು ಅದು ಇದು ಅಂತ. ಈವನ್ I hope ನಿಮಗೂ ಕೂಡ ಆ ರೀತಿ ಆಗ್ತಾ ಇರುತ್ತೆ. ಒಂದು ಮಕ್ಕಳಿಗೆ ಓದಬೇಕು ಅಥವಾ ಎಕ್ಸಾಮ್ಸ್ಗೆ ಓದಬೇಕು, ಕೂತ್ಕೊಂಡು ಓದೋಕ್ಕಾಗ್ತಾ ಇಲ್ಲ, ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ ಕಾನ್ಸಂಟ್ರೇಷನ್ ತುಂಬಾ ಇಂಪ್ರೂವ್ ಆಗುತ್ತೆ. ವೋಂಟ್ ಬಿಲೀವ್ ಫ್ರೆಂಡ್ಸ್, ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ. So third one, third important one advantage ಏನು ಅಂತಂದರೆ ನಿಮ್ಮ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಫೋರ್ತ್ ಒನ್ನು, ಇವಾಗ ಚಿಕ್ಕ ಮಕ್ಕಳು ನೋಡ್ಬೋದು ನೀವು, ಚಿಕ್ಕ ಚಿಕ್ಕ ಮಕ್ಕಳು, ನಮಗಿಂತ ಪುಟ್ ಪುಟ್ಟ ಮಕ್ಳು ಇರ್ತಾರೆ, ತುಂಬ ಬೇಗನೆ ಕನ್ನಡಕ ಹಾಕೊಳ್ತಾರೆ, ತುಂಬ ಬೇಗನೆ ಗ್ಲಾಸ್ ಹಾಕೊಳ್ತಾರೆ. ಗ್ಲಾಸ್ ಹಾಕೊಂಡು ಪಾಪ ಕಾಲೇಜ್ ಸ್ಕೂಲ್ಗೆ ಹೋಗ್ತವೆ, ಕಾಲೇಜ್ಗೆ ಹೋಗ್ತಾರೆ ಎಲ್ಲರೂ. ಯಾಕೆ ಅಷ್ಟು ಬೇಗ ಬರ್ ಬಂತು ಅಂತಂದರೆ ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಅಥವಾ ನಾವು ಲೀಡ್ ಮಾಡ್ತಾರೋ ಲೈಫ್ ಸ್ಟೈಲ್ ಇರ್ಬೋದು, ಹೆರಿಡಿಟಿ ಇರ್ಬೋದು, ಅಥವಾ ಬೇರೆ ಬೇರೆ ರೀಸನ್ ಇರ್ಬೋದು. ಎಲ್ಲದಕ್ಕಿಂತ ಹೆಚ್ಚು ರೀಸನ್ ಅಂದರೆ ಚಿಕ್ಕ ಮಕ್ಳಿಗೆ ಈ ತಂದೆ ತಾಯಿಗಳು ತುಂಬ ಬೇಗ ಕೈಗೆ ಮೊಬೈಲ್ ಕೊಟ್ಬಿಡ್ತಾರೆ. ಮಕ್ಕಳು ಅಳ್ತವೆ ಅಂತೇಳಿ ಮೊಬೈಲ್ ಕೊಟ್ಬಿಡ್ತಾರೆ. ಅದೇನೋ ಮಾಡುತ್ತೆ, ಮೊಬೈಲ್ ಬರೀ ನೋಡ್ಕೊಂಡಿರುತ್ತೆ, ಕಣ್ಣಿಗೆ ಇದಾಗುತ್ತೆ. ಮ ತುಂಬ ಜನ ಕಂಪ್ಯೂಟರ್ ಕೂತ್ಕೊಂಡು ಗೇಮ್ ಆಡ್ತಾ ಇರ್ತಾರೆ. ಆಡಬೇಡಿ ಅಂತಂದರೆ ಅವ್ರು ಕೇಳಲ್ಲ. ಈವನ್ ಚಿಕ್ಕ ಮಕ್ಕಳೇನೋ ದೊಡ್ಡವರು ಅಷ್ಟೇ, ಈ ಪಬ್ಜಿ ಅಂತ ಎಕ್ಸೆಟ್ರಾ ಎಕ್ಸೆಟ್ರಾ ಗೇಮ್ಗೆಲ್ಲ ತುಂಬ ಅಡಿಕ್ಟ್ ಆಗಿರ್ತಾರೆ. ಸೊ ಈ ರೀತಿ ಜಾಸ್ತಿ ಸಿಸ್ಟಮ್ನೇ ನೋಡ್ತಿದ್ರೆ, ಜಾಸ್ತಿ ಮೊಬೈಲ್ನೇ ನೋಡ್ತಿದ್ರೆ, ಈವನ್ ನಾನು ಅಷ್ಟೇ ತುಂಬ ಹೊತ್ತು ಸಿಸ್ಟಮ್ ಮುಂದೆ ಕೂತಿರ್ತೀನಿ, ಮೊಬೈಲ್ ಮುಂದೆ ಕೂತಿರ್ತೀನಿ, ವರ್ಕ್ ಮಾಡ್ತಾ ಇರ್ತೀನಿ. Because ನಂದು ಎರಡು ಯೂಟ್ಯೂಬ್ ಚಾನಲ್ ಇದೆ, ಎರಡಕ್ಕೂ ಸ್ಟೋರಿ ಮಾಡಾಕಬೇಕು. ಸೊ ಹಾಗಾಗಿ ನಾನು ಮಾಡ್ತಾ ಇರ್ತೀನಿ. ಸೊ ಈ ರೀತಿ ಮಾಡೋದ್ರಿಂದ ನಮಗೆ ತುಂಬ ಬೇಗ ನಮ್ಮ ಕಣ್ಣಿಗೆ ಪ್ರಾಬ್ಲಮ್ ಆಗುತ್ತೆ, ತುಂಬ ಬೇಗ ಕಣ್ಣಲ್ಲಿ ದೃಷ್ಟಿ ದೋಷಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗೋಗುತ್ತೆ. ಅಲ್ಲ, ದೂರದ ದೃಷ್ಟಿ ಇರ್ಬೋದು ಅಥವಾ ಹತ್ರದ ದೃಷ್ಟಿ ಇರ್ಬೋದು ಅಥವಾ ಬೇರೆ ಬೇರೆ ರೀತಿ ಸಮಸ್ಯೆ ಇರ್ಬೋದು, ಕಣ್ಣಿನ ಯಾವುದೇ ಸಮಸ್ಯೆಗಳಿರ್ಬೋದು, ಯಾವುದೇ ದೃಷ್ಟಿ ದೋಷಗಳಿರ್ಬೋದು, ಅತಿ ಶೀಘ್ರದಲ್ಲೇ ಬರೋದಿತ್ತು ಅಂತಂದರೆ ಅದನ್ನು ತಡೆಗಟ್ಟತ್ತೆ ಈ trataka ಮಾಡೋದ್ರಿಂದ, ಸರಿನಾ? ಫೋರ್ತ್ ಒನ್ನು, ಕಣ್ಣು ದೃಷ್ಟಿಗಳನ್ನ ಇಂಪ್ರೂವ್ ಮಾಡುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾವು trataka ಮಾಡೋದ್ರಿಂದ ನಾವು ಕಣ್ trataka ಎಕ್ಸಾಕ್ಟ್ಲಿ ಏನು ಅಂತ ನಿಮ್ಗೆ ಹೇಳಿಲ್ಲ. trataka ನಾವು ಕಣ್ಣಿಗೆ ಮಾಡುವಂತಹ ಒಂದು ಎಕ್ಸಸೈಸ್ ಅಥವಾ ಕ್ರಿಯೆ ಅಂತ ಹೇಳ್ಬೋದು. ಯೋಗದಲ್ಲಿ ಮಾಡಿಸ್ತಾರೆ, ಅದು ತುಂಬ ಒಳ್ಳೆಯದು. ಸೊ ಈ ಕಣ್ಣಿಗೆ ಏನು ನರ್ವ್ಸ್ ಎಲ್ಲ ತುಂಬ ವೀಕ್ ಆಗಿರುತ್ತೆ. ನಾವು trataka ಮಾಡೋದ್ರಿಂದ ಎನರ್ಜಿ ಎನರ್ಜಿ ಜಾಸ್ತಿ ಆಗುತ್ತೆ ಅದಕ್ಕೆ, ಆಮೇಲೆ ಆ್ಯಕ್ಟಿವ್ ಆಗುತ್ತೆ, ಚೆನ್ನಾಗಿ ಅದಕ್ಕೆ ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ತುಂಬ ಬೆನಿಫಿಟ್ಸ್ ಇರುತ್ತೆ, ನಮ್ಮ ನರ್ವ್ಸ್ ಎಲ್ಲ ತುಂಬ ರಿಲೀಸ್ ಆಗುತ್ತೆ, ಅದಕ್ಕೆ ಪಾಸಿಟಿವ್ ಎನರ್ಜಿ ಸಿಕ್ಕ ಸಿಕ್ಕಾಗುತ್ತೆ. ಈಗ ನಾವು ಊಟ ಮಾಡಿದ ತಕ್ಷಣ ನಮ್ಮ ದೇಹಕ್ಕೆ ಹೇಗೆ ಎನರ್ಜಿ ಸಿಕ್ಕುತ್ತೋ ಅದೇ ರೀತಿ ನಾವು trataka ಮಾಡಿದ ತಕ್ಷಣ ನಮ್ಮ ಕಣ್ಣಿಗಳಿಗೆ ಅದೊಂಥರ ಎಕ್ಸಸೈಸು, ಒಂದು ರೀತಿ ಪಾಸಿಟಿವ್ನೆಸ್, ಪಾಸಿಟಿವ್ ವೈಬ್ಸ್, ಪಾಸಿಟಿವ್ನೆಸ್ ನಮ್ಮ ಕಣ್ಣಿಗೆ ಸಿಕ್ಕಂಗಾಗುತ್ತೆ. ಸೊ ಅದಕ್ಕೋಸ್ಕರ ಮಾಡಬೇಕು. ಆಮೇಲೆ ಕಣ್ಣಲ್ಲಿ ಫಿಫ್ತ್ ಅಡ್ವಾಂಟೇಜು, ಕಣ್ಣಲ್ಲಿ ಏನಾದರೂ ನೀರು ಬರ್ತಾ, I mean ಕಣ್ಣಲ್ಲಿ ಏನಾದರೂ ಕಸಗಳಿತ್ತು ಅಂತಂದರೆ ನಾವು trataka ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಒಳಗಡೆ ಇರುವಂತಹ ಕಸಗಳೆಲ್ಲ ಈಚೆ ಬರುತ್ತೆ. ಸೊ ಕಣ್ಣಲ್ಲಿರುವಂತಹ ಕಸಗಳೆಲ್ಲ ಈಚೆ ಹೋಗ್ತಿದ್ದಂಗೆ ಕಣ್ಣು ಕೂಡ ಕ್ಲೀನ್ ಆಗುತ್ತೆ. ಇದಕ್ಕಿಂತಲೂ ತುಂಬ ಇನ್ನೂ ಅಡ್ವಾಂಟೇಜಸ್ ಇದೆ. ಸೊ ನಾವು ಎಸ್ಪೆಷಲಿ ಯಾಕೆ trataka ಮಾಡಬೇಕು ಅಥವಾ eye exercise ಮಾಡಬೇಕು ಅಂತಂದರೆ, ನಾವು ತುಂಬ ಮೊಬೈಲ್ ಯೂಸ್ ಮಾಡ್ತೀವಿ, ನಾವು ತುಂಬ ಕಂಪ್ಯೂಟರ್ ಯೂಸ್ ಮಾಡ್ತೀವಿ, ಹೌದಲ್ವಾ? ಎಸ್ ಆರ್ ನೋ? ಮಿಸ್ ಮಾಡ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಯೂಸ್ ಮಾಡ್ತೀನಿ, ಒಪ್ಕೊಳ್ತೀನಿ, because ನಾನು ಸ್ಟೋರೀಸ್ ಮಾಡ್ತಾ ಇರ್ತೀನಿ. ಸೊ ಅದೇ ರೀತಿ ನಾವೇನಾದರೂ ಈಗಿಂದನೇ ಡೈಲಿ Trataka ಡೈಲಿ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ತಿಂಗ್ಳಿಗೆ ಒಂದ್ಸಲಿನೋ ಎರಡು ಸಲಿನೋ ನಿಮ್ಮ ನಿಯರೆಸ್ಟ್ yoga ಸೆಂಟರ್ಗೆ ಹೋಗ್ಬಿಟ್ಟು ನೀವು ಅದರಲ್ಲಿ ಹೇಳ್ಸ್ಕೊಬೋದು. ಗೈಡೆನ್ಸ್ ಇಲ್ಲದೆ, ಕರೆಕ್ಟಾಗಿ ಗೈಡೆನ್ಸ್ ಇಲ್ಲದೆ trataka ಮಾಡೋಕ್ಕೆ ಹೋಗ್ಬಿಡಿ, ಯಾರೋ ಹೇಳ್ತಾರೆ ಅಂತ. ಗೊತ್ತಿರೋವ್ರ ಹತ್ರ ಕಲ್ತ್ಕೊಂಡು trataka ಮಾಡಿ. ಇಲ್ಲ ಅಂತಂದರೆ ನಾನು eye exercise ಹೇಳ್ಕೊಡ್ತೀನಿ, ಇದನ್ನು ಡೈಲಿ ನೀವು ಮಾಡ್ಬೋದು. It's very simple. ನೀವು ಎಲ್ಲಿ ಕೂತಿರ್ತೀರೋ ಅಲ್ಲಿ ಆರಾಮಾಗಿ ಮಾಡ್ಬೋದು. ಇದು ಮಾಡೋದ್ರಿಂದ ನಿಮ್ಮ ಕಣ್ಣು ತುಂಬ ಚೆನ್ನಾಗಿರುತ್ತೆ. trataka ಯಾರು ಮಾಡಬಾರ್ದು ಅಂತಲೂ ಹೇಳ್ತೀನಿ. ತುಂಬ ಜನಕ್ಕೆ I operation ಆಗಿರುತ್ತೆ. ಡಾಕ್ಟರ್ ಹತ್ರ ಸಜೆಷನ್ ತೊಗೊಂಡು ನೀವು trataka ಮಾಡಬೇಕಾ ಮಾಡಬಾರ್ದಾ ಅಂತ ನೀವು ಅವ್ರ ಹತ್ರ ಸಜೆಷನ್ ತೊಗೊಂಡು ನೀವು ಮಾಡಬೇಕಾಗತ್ತೆ. ನಾನು ಆ್ಯಕ್ಚುಲಿ ಇದನ್ನ ಎಲ್ಲಿ ಕಲಿತೆ ಅಂತಂದರೆ, ನಾನು ಹಾಸನದಲ್ಲಿ ಎಸ್ ಡಿ ಎಮ್ ಅಂತಿದೆ, ಧರ್ಮಸ್ಥಳದವ್ರದ್ದು ಆಯುರ್ವೇದಿಕ್ ಹಾಸ್ಪಿಟಲ್ ಇದೆ. ನಾನು ಅಲ್ಲಿ ಹೋಗಿದ್ದೆ. ನನಗೆ ಸೈನಸ್ ಪ್ರಾಬ್ಲಮ್ ಇರುತ್ತೆ ಕೋಲ್ಡ್ ಸೀಸನಲ್ಲಿ, ಮೂಗು ಬ್ಲಾಕ್ ಆಗ್ತಾ ಇತ್ತು ನನಗೆ. ಅಲ್ಲಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ನಶ್ಯ ಅಂತ ಒಂದು ಟ್ರೀಟ್ಮೆಂಟ್ ಕೊಟ್ಟರು. ಅಲ್ಲಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ಅಂತ ನಾನು ಹೋಗಿದ್ದೆ. ಆ ಟೈಮಲ್ಲಿ ಅಲ್ಲಿ yoga ಹೇಳ್ಕೊಡ್ತಾಯಿದ್ರು. ಅವ್ರಿಗೆ ಹೇಳ್ಕೊಟ್ಟಿದ್ದ ಎಕ್ಸಸೈಸು ಇಲ್ಲಿವರೆಗೂ ನನಗೆ ನೆನಪಿದೆ, ಅಷ್ಟು ಚೆನ್ನಾಗಿ ಹೇಳ್ಕೊಟ್ರು. ಸೊ ನಾನು ನಿಮಗೆ ಆ ಐ ಎಕ್ಸಸೈಸ್ನ ಇವತ್ತು ಹೇಳ್ಕೊಡ್ತೀನಿ. ಮಿಸ್ ಮಾಡದೆ ನೀವು ಫ್ರೀ ಟೈಮಲ್ಲಿ ಅಟ್ಲೀಸ್ಟ್ ದಿನ ನಿಮಗೆ ಮಾಡೋಕ್ಕಾಗಲಿಲ್ಲ ಅಂದರೆ ವಾರದಲ್ಲಿ ಒಂದು ಮೂರಿಲ್ಲ ಅಥವಾ ನಾಲ್ಕು ಸಲ ಆದರೂ ಮಾಡ್ತಾಯಿರಿ. ಫಸ್ಟ್ eye exercise ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ಫಸ್ಟ್ ಏನು ಮಾಡಬೇಕು ಅಂದರೆ left right left right left right left right. Okay, ಈ ರೀತಿ ಒಂದು ಹತ್ತರಿಂದ ಇಪ್ಪತ್ತು ಸಲ ಮಾಡಿ, ಆಯಿತಾ? ಲೆಫ್ಟ್ ರೈಟು ಅಂದ ತಕ್ಷಣ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಈ ರೀತಿ ಮಾಡೋಕೆ ಹೋಗ್ಬೇಡಿ, ಇದು ತಪ್ಪು. ಹೆಡ್ಡು ಮೂವ್ ಆಗಬಾರ್ದು, ಹೆಡ್ ಹೀಗೆ ಇರಬೇಕು, ನಮ್ಮ ಐಬಾಲ್ ಮಾತ್ರ ಮೂವ್ ಆಗ್ತಾ ಹೋಗಬೇಕು. ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಈ ರೀತಿ ಅಟ್ಲೀಸ್ಟ್ ಒಂದು ಹತ್ತು ಸಲ ಆದರೂ ಮಾಡಿ, ಸರಿನಾ? ಇದು first one. Second one, up down up down up down up down up down ಈ ರೀತಿ ಒಂದು ಹತ್ತು ಸಲ ಮಾಡಿ. ಇದು ಸೆಕೆಂಡ್ ಒನ್ನು, ಸರಿನಾ? ಮತ್ತೆ ಅಪ್ ಡೌನ್ ಅಪ್ ಡೌನ್ ಈ ರೀತಿ ಮಾಡಬೇಡಿ. ನಮಗೆ ಗೊತ್ತಿಲ್ಲದಂಗೆ ಈ ರೀತಿ ಮಿಸ್ಟೇಕ್ ಮಾಡ್ತೀವಿ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಹೆಡ್ಡು ಈ ಹೀಗೆ ಇರುತ್ತೆ, ನಮ್ಮ ಹೆಡ್ಡು ಮೂವ್ ಆಗಲ್ಲ, ಹೆಡ್ಡು ಸ್ಟ್ರೈಟಾಗಿರುತ್ತೆ, ನಮ್ಮ ಐಬಾಲ್ ಮಾತ್ರ ಮೂವ್ ಮೂವ್ ಆಗ್ತಾ ಹೋಗುತ್ತೆ. Left right left right up down up down. Okay, ಎರಡಾಯ್ತಾ? ಹ್ಞೂ ಈಗ ಥರ್ಡ್ ಒನ್ ಹೇಳ್ಕೊಡ್ತೀನಿ. ಕ್ಲಾಕ್ ವೈಸು ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಮಾಡಬೇಕು. ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. Left up right down, left up right down, left up right down. Third one ಇದು, ಸರಿನಾ? ತುಂಬ ಜನ ಲೆಫ್ಟ್ ಅಪ್ ರೈಟ್ ಡೌನ್ ಈ ರೀತಿ ಮಾಡೋಕ್ಕೆ ಹೋಗ್ಬಾರ್ದು, ಬರೀ ಐಬಾಲ್ ಮಾತ್ರ ಮೂವ್ ಆಗಬೇಕು. ಓಕೆ, ಇದು ಥರ್ಡ್ ಒನ್ನು. ಕ್ಲಾಕ್ ವೈಸ್ ಮಾಡಿದೆ, ಈಗ ಅದೇ ರೀತಿ anti clockwise. Right up left down, right up left down. ಇವಾಗ ಫೋರ್ ಆಯಿತಾ? ಲಾಸ್ಟ್ ಒನ್ ಹೇಳ್ಕೊಡ್ತೀನಿ.
ಇವಾಗ ಮಾಡಿದ್ದು ನಾವು ಪ್ಲಸ್ ಪ್ಲಸ್ ಇವಾಗ ಮಾಡಿದ್ದು ಪ್ಲಸ್ ರೀತಿ ಇತ್ತು, ನಮ್ಮ ಪ್ಲಸ್ ಸ್ಟೈಲಲ್ಲಿ ಮೂವ್ ಆಗ್ತಾಯಿತ್ತು. ಇವಾಗ ನಾನು ಹೇಳ್ಕೊಡ್ತಾ ಇರೋದು ಮಲ್ಟಿಪ್ಲಿಕೇಶನ್ ಇಂಟು ಮಾರ್ಕಲ್ಲಿ. ಇವಾಗ left up down, left up down, same ಅದೇ ರೀತಿ right up down, right up down, right up down. ಇದಿಷ್ಟು ಐ ಎಕ್ಸಸೈಸ್ನ ನೀವು ಮನೇಲಿ ಮಾಡಿ, ಇಲ್ಲ ಹೊರಗಿದ್ದಾಗ ಮಾಡಿ, ಆಫೀಸಲ್ಲಿದ್ದಾಗ ಮಾಡಿ, ಎಲ್ಲಾದ್ರೂ ಸರಿ ಫ್ರೀ ಮಾಡಿಕೊಂಡು ಡೈಲಿ ಇದನ್ನು ಮಾಡಿ. ಡೈಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ವಾರದಲ್ಲಿ ಒಂದು ನಾಲ್ಕು ಸಲ ಆದರೂ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಕಣ್ಗಳಿಗೆಲ್ಲ ನಿಮ್ಮ ಕಣ್ಗೆಲ್ಲ ಎನರ್ಜಿ ಸಿಕ್ಕುತ್ತೆ, ಎಕ್ಸಸೈಸ್ ಆಗುತ್ತೆ, ನಿಮ್ಮ ದೃಷ್ಟಿ ದೋಷಗಳೇನಾದ್ರು ಬರ್ತಿತ್ತು ಅಂದರೆ ತಡೆಗಟ್ಟುತ್ತೆ. ಆಮೇಲೆ ನಿಮ್ಮ ದೃಷ್ಟಿ ಚೆನ್ನಾಗಾಗ್ತಾ ಹೋಗುತ್ತೆ, ನಿಮ್ಮ ಕಣ್ಣು ತುಂಬ ದಿನದವರೆಗೂ ಬಾಳ್ಕೆಗೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಕಣ್ಣು ಪ್ರಾಬ್ಲಮ್ ಬರಬಾರ್ದು ಅಂತಂದರೆ ಮಿಸ್ ಮಾಡದೆ ಈ ಐ ಎಕ್ಸಸೈಸ್ಗಳನ್ನ ಮಾಡಿ. ಆಗಲೇ ನಾನು trataka ಹೇಳಿದ್ನಲ್ಲ, ಆ ತ್ರಾಟಕನ yoga ಕ್ಲಾಸ್ಗೆ ಹೋಗಿ yoga ಸೆಂಟರಲ್ಲಿ ಯಾರ ಹತ್ರ ಆದರೂ ಗೊತ್ತಿರೋರ ಹತ್ರ ಕಲ್ತ್ಕೊಂಡು ಮಾಡಿ. ಇಲ್ಲ ಅಂದರೆ ಹಾಗೇ ನೀವು ಟ್ರೈ ಮಾಡೋಕ್ಕೆ ಹೋಗಬೇಡಿ, ಏನೇ ಮಾಡಿದ್ರು ಕರೆಕ್ಟಾಗಿ ಮಾಡಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. Okay friends, trataka eye exercise ನೀವು ಮಾಡ್ತೀರಾ? ಇದ್ರ ಬಗ್ಗೆ ನಿಮಗೂ ಗೊತ್ತಿತ್ತಾ? ಮಿಸ್ ಮಾಡ್ತೆ ಕಮೆಂಟ್ ಬಾಕ್ಸಲ್ಲಿ ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಇದಾಯಿತು ಈ ದಿನದ ವ್ಲಾಗ್. ಮತ್ತೆ ನಾಳಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ rajini updates. ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಈ ವಿಷಯದ ಬಗ್ಗೆ ಎಲ್ಲರಿಗೂ ಕೂಡ ಜಾಗೃತಿ ಮೂಡಿಸಿ. Thank you, love you all, bye.